ಪತ್ರಕರ್ತರ ಸಂಘ ಹೊಂದಿದ್ರೆ ಅದು ನಮ್ಮ ಮೂಡಬಿದಿರೆಯ ತಾಲೂಕು ಪತ್ರಕರ್ತರ ಸಂಘ ಆಗಿದೆ. ಹಾಗಾಗಿ ನಮಗೇನು ಅಂದು ವೇಣುಗೋಪಾಲ್ ಶೆಟ್ಟಿಯವರು ಇರುವಾಗ, ಅವರ ಅಧ್ಯಕ್ಷರಾಗಿರುವಾಗ ಒಂದು ನಿವೇಶನವನ್ನು ವಿಶೇಷವಾಗಿ ಶಾಸಕ ಉಮಾನಾಥ್ ಕೋಟ್ಯಾನ್ ಹಾಗೂ ಆ, ನಮ್ಮೆಲ್ಲ ಆ, ಒಂದು ಅಭಯ್ ಚಂದ್ರ ಜೈನ್ ಹಾಗೆ ಎಲ್ಲರೂ ಕೂಡ ಸಹಕಾರದಿಂದಾಗಿ ನಮಗೊಂದು ಆ, ನಿವೇಶನ ಆಗಿದೆ. ಆಗ ಸುದರ್ಶನ್ ಅವರು ಕೂಡ ಜಿಲ್ಲಾಧ್ಯಕ್ಷರಾಗಿ ಕೂಡ ನಮಗೆ ಆ, ಮುಖ್ಯಮಂತ್ರಿಯವರು ಬಸವರಾಜ ಬೊಮ್ಮಾಯಿಯವರು ಆ ಕಾರ್ಯಕ್ರಮದ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದರು. ಹಾಗಾಗಿ ಆ, ಖಂಡಿತವಾಗಿ ಯಾವುದೇ ಕೆಲಸ ಆಗಬೇಕಾದ್ರೆ ಅದಕ್ಕೆ ದೇವರ ಒಂದು ದಯೆ ಬೇಕಾಗ್ತದೆ ಮತ್ತು ನಮ್ಮ ಪ್ರಯತ್ನ ಕೂಡ ಬೇಕಾಗ್ತದೆ. ಹಾಗೆ ಒಂದು ನಗರದಲ್ಲಿ ಒಂದು ಆ, ಒಂದೂವರೆ ಕೋಟಿ ರೂಪಾಯಿ ಮೌಲ್ಯ ಒಂದು ಆ, ಮೌಲ್ಯದ ಒಂದು ಆ, ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಮಾಡುವುದು ದೊಡ್ಡ ವಿಷಯವಲ್ಲ. ಯಾಕೆಂದರೆ ಇಲ್ಲಿ ಅಷ್ಟು ಬಲಿಷ್ಠವಾದ ಪತ್ರಕರ್ತರಿದ್ದಾರೆ. ಡಾಕ್ಟರ್ ಮೋಹನ್ ಅವರಂತಹ ಓರ್ವ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ರೂವಾರಿ ಮತ್ತು ಇಡೀ ಇವತ್ತು ವಿಶ್ವದಲ್ಲಿ ಆಳ್ವಾಸ್ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಮೋಹನ್ ಆಳ್ವ ಅವರು ಇದ್ದಾರೆ. ಹಾಗೆ ಅಭಯಚಂದ್ರ ಜೈನ್ ಅವರಿದ್ದಾರೆ. ಮೊನ್ನೆ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರಿಗೆ ಹೇಳಿದೆ, ಸರ್ ಹೀಗೆ ನೀವೇ ಕೊಟ್ಟ ಒಂದು ಒದಗಿಸಿಕೊಟ್ಟ ಸ್ಥಳ ನೀವು ಮಾಡಬೇಕಂತ ಅವರು ಹೇಳಿದರು. ಖಂಡಿತವಾಗಿ ಯಾವ ಯಾವ ಆರ್ಥಿಕ ಮೂಲಗಳು ನಮಗೆ ಮಾಡಲಿಕ್ಕೆ ಸಾಧ್ಯ ಇದೆ, ಅದೊಂದು ನಾವು ಖಂಡಿತವಾಗಿ ಸಹಕಾರಗಳನ್ನು ಕೊಡ್ತೇವೆ ಅಂತೇಳಿ. ಈಗ ಕೆ ಎಮ್ ಎಫ್ನ ಅಧ್ಯಕ್ಷ ಮಂಗಳೂರಲ್ಲಿ ಸಾಕಷ್ಟು ದಾನಿಗಳು ಇದ್ದಾರೆ. ನಾವು ಅವರಿಗೆ ಒಂದು ಎಪೀಲನ್ನು ಮಾಡಿದರೆ ಖಂಡಿತವಾಗಿ ಕೂಡ ನಮಗೆ ಮಂಗಳೂರಿನಲ್ಲಿ ಸಾಕಷ್ಟು ನಮಗೆ ಕಂಪನಿಗಳು M R P L, M C ಎಫ್ನಂಥ, K O C ಎಲ್ನಂಥ ಸಂಸ್ಥೆಗಳು ಕೂಡ, ಡಿ ಸಿ ಸಿ ಬ್ಯಾಂಕ್ ಕೂಡ ಇದೆ. ಹಾಗಾಗಿ ಆ, ಯಾವುದೇ ನೀವು ಚಿಂತೆ ಬೇಡ. ನಾವು ಖಂಡಿತವಾಗಿ ಈ ಬಗ್ಗೆ ಮಳೆ ಮುಗಿದ ತಕ್ಷಣವೇ ಒಂದು ಕಟ್ಟಡದತ್ತ ನಾವು ಕಾರ್ಯಪ್ರವೃತ್ತರಾಗುತ್ತಾ ಹೇಳುತ್ತಾ, ಇವತ್ತು ನಾವು ಸಂಘದಿಂದ ಪತ್ರಕರ್ತರಿಗೆ, ಗ್ರಾಮೀಣ ಪತ್ರಕರ್ತರಿಗೆ ಬೇಕಾಗಿ ನಾವು ಹಲವಾರು ಯೋಜನೆಗಳನ್ನು ಕೂಡ ನಾವು ಈಗಾಗಲೇ ಕಾರ್ಯಗತವನ್ನು ಮಾಡಿದ್ದೇವೆ. ಈಗಾಗಲೇ ಮೌನೇಶ್ ಅವರು ಹೇಳಿದರು, ಆ ಒಂದು ಗ್ರಾಮೀಣ ಪತ್ರಕರ್ತರಿಗೆ K S R T C bus ಪಾಸನ್ನು ಕೊಡುವ ವ್ಯವಸ್ಥೆಯನ್ನು ಕಳೆದ ಬಜೆಟ್ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಘೋಷಣೆಯನ್ನು ಮಾಡಿದ. ಸುಮಾರು ಮೂರು ದಶಕಗಳ ಬೇಡಿಕೆ ಗ್ರಾಮೀಣ ಪತ್ರಕರ್ತರಾಗಿದ್ದು, ನಾವು ಬೇರೆ ಬೇರೆ ಕಡೆಗಳಲ್ಲಿ ಹೋಗುವಾಗ ನಮಗೆ ಗ್ರಾಮೀಣ ಪತ್ರಕರ್ತರು ಒಂದು ಬಸ್ ಪಾಸ್ಗಳನ್ನು ವ್ಯವಸ್ಥೆ ಮಾಡಿ ಅಂತೇಳಿ ನಾವು ಮೊನ್ನೆ ಏಪ್ ನಮ್ಮ ಆ, ಮುಖ್ಯಮಂತ್ರಿಯವರನ್ನು ಏಪ್ರಿಲ್ ಇಪ್ಪತ್ತ ಏಳರಂದು ಬೆಂಗಳೂರಲ್ಲಿ ಭೇಟಿಯಾದಾಗ ಅವರು ಹೇಳಿದರು, ತಕ್ಷಣವೇ ಕೋಡ್ ಆಫ್ ಕಾಂಡಕ್ಟ್ ಮುಗಿದ ಬಳಿಕ ನಾವು ಇದಕ್ಕೊಂದು ಕಾನೂನನ್ನು ಫ್ರೇಮ್ ಮಾಡಿ ಯಾರಿಗೆಲ್ಲ ಇದರ ಸೌಲಭ್ಯ ದೊರೆಯುತ್ತದೆ ಅದನ್ನು ಕೂಡ ಒಂದು ಫ್ರೇಮ್ ಮಾಡಿ ನಾವು ಅತಿ ಶೀಘ್ರವೇ ಆ ಗ್ರಾಮೀಣ ಪತ್ರಕರ್ತರಿಗೆ ಒಂದು ಬಸ್ ಪಾಸನ್ನು ಕೊಡುವ ವ್ಯವಸ್ಥೆಯನ್ನು ಕೂಡ ಮಾಡ್ತೇನೆ ಅಂತೇಳಿ ಕೂಡ ಭರವಸೆ ಕೊಟ್ಟಿದ್ದಾರೆ. ಅದು ಒಂದೆರಡು ತಿಂಗಳೊಳಗೆ ಖಂಡಿತವಾಗಿಯೂ ಅನುಷ್ಠಾನ ಆಗುತ್ತದೆ. ಮತ್ತು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದಿಂದ ನಾವು ಈಗಾಗಲೇ ಎಲ್ಲ ಪತ್ರಕರ್ತರಿಗೆ ಕೂಡ ಒಂದು ಅರ್ಜಿ ಫಾರ್ಮನ್ನು ಕಳಿಸಿದ್ದೇವೆ. ನಮ್ಮ ಆ, ಸಿಟಿ ಬಸ್ಸುಗಳಲ್ಲಿ ಆ, ಕ- ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ಸು ಮಾಲೀಕರ ಸಂಘದ ವತಿಯಿಂದ ಎಲ್ಲ ಪತ್ರಕರ್ತರಿಗೆ ಉಚಿತ ಬಸ್ ಪಾಸನ್ನು ಕೊಡುವ ವ್ಯವಸ್ಥೆಯನ್ನು ಕೂಡ ನಮ್ಮ ಜಿಲ್ಲಾ ಸಂಘ ಮತ್ತು ಬಸ್ಸು ಮಾಲೀಕರ ಸಂಘದವರು ಮಾಡಿದ್ದಾರೆ. ಹಾಗಾಗಿ ನಮ್ಮದು ಇನ್ನೊಂದು ಯೋಚನೆ ಇದೆ, ನಾವು ಎಲ್ಲ ಪತ್ರಕರ್ತರು ಇವತ್ತು ತುಂಬ ಜನ ಒತ್ತಡದ ಕೆಲಸದಿಂದಾಗಿ ಆರೋಗ್ಯದತ್ತ ಹೆಚ್ಚಿನ ಗಮನ ಕೊಡಿ, ಇವತ್ತು ಆರೋಗ್ಯವನ್ನು ಕಳೆದುಕೊಳ್ತಾ ಇದ್ದಾರೆ. ಹಾಗಾಗಿ ನಾವು ಅಂಚೆ ಇಲಾಖೆಯವರ ಒಟ್ಟಿಗೆ ಒಂದು ಆ ಎಲ್ಲ ಪತ್ರಕರ್ತ ನಮ್ಮ ಸಂಘದ ಸದಸ್ಯರಿಗೆ ಒಂದು ಇನ್ಸುರೆನ್ಸನ್ನು ಕೂಡ ನಾವು ಒಂದು ಮಾಡಬೇಕೆಂಬ ಒಂದು ಯೋಚನೆಯಲ್ಲೂ ಕೂಡ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ಆ ಬಗ್ಗೆ ಚಿಂತನೆಯನ್ನು ಮಾಡ್ತೇವೆ. ಹಾಗಾಗಿ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ ಮಂಗಳೂರಿನಲ್ಲಿ ಈಗಾಗಲೇ ಪ್ರತಿ ತಿಂಗಳ ಎರಡನೇ ಮಂಗಳವಾರ ಪತ್ರಕರ್ತರಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಹಮ್ಮಿಕೊಂಡಿದೆ, ಪತ್ರಕರ್ತರು ಮತ್ತು ಅವರ ಕುಟುಂಬದವರಿಗೆ. ಹಾಗೆ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿ ಕೂಡ ನಾವು ಆರಂಭ ಮಾಡಿದ್ದೇವೆ. ಅದರಲ್ಲೂ ಕೂಡ ಪತ್ರಕರ್ತರಿಗೆ ಆರೋಗ್ಯ ಮತ್ತು ಸಂಕಷ್ಟ ಕಾಲದಲ್ಲಿ ಆರ್ಥಿಕ ನೆರವನ್ನು ಕೂಡ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ.